So guys, welcome back. ನೀವು ನೋಡ್ತೀರಾ Kiran Adventure Race YouTube channel. Already ನಾವು ಡ್ರೈವ್ ಹೋಗ್ತಾ ಇದ್ದೀವಿ, ಸನ್ರೈಸ್ ನೋಡೋಣ ಅಂತ ಹೋಗ್ತಾ ಇದ್ವಿ Nandi Hills ಗೆ. ಆನ್ the way Sunrise ನೋಡ್ತಾ ಇದ್ದೀವಿ ರೋಡಲ್ಲೇ. ಸೊ ತುಂಬ ಲೇಟ್ ಆಗೋಯ್ತು, ಇನ್ನೇನು ಸ್ವಲ್ಪ ದೂರ ಇದೆ ಕರ್ವಿಂಗ್ಸು. ಸೊ ಇದೆಲ್ಲ ದಾಟ್ಕೊಂಡು ಟಾಪ್ ಆಫ್ the view Nandi Hills ಗೆ ಹೋಗ್ತಾ ಇದ್ದೀವಿ. ಗೈಸ್, ಒಂದು ಟೂ ವೀಲರು ಮತ್ತು ಇಬ್ಬರು ರೈಡರ್ಸ್ ಬಂದರೆ ಸೊ ಎಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಮೂರು ಜನ ಬಂದರೆ ನೂರಿಪ್ಪತ್ತು. ಸೊ ಫೈನಲಾಗಿ ತುಂಬ ಕ್ರೌಡ್ ಇದೆ ಪಾರ್ಕಿಂಗು. ನಾವು ಗಾಡಿ ಪಾರ್ಕಿಂಗ್ ಮಾಡಿ ಇದೇ ವೇ ಮೇಲೆ ನಡ್ಕೊಂಡು ಹೋಗಬೇಕು. ಸೊ ಸನ್ರೈಸ್ ಪಾಯಿಂಟು ಹಾಗೂ ತುಂಬ ಪ್ಲೇಸ್ಗಳು, ದೇವಸ್ಥಾನ ಎಲ್ಲ ಕಾಣಿಸುತ್ತೆ. ಇದು ಮೈನು ರಾಜ ಹುಲಿದಲ್ಲಿ ಶೂಟಿಂಗ್ ಮಾಡಿರೋ ಅಂಥ ಪ್ಲೇಸು. ಒಂದೇ ಒಂದು ಸಾಂಗಲ್ಲಿ ಬರೋ ಅಂಥ ಪ್ಲೇಸು. ಇಲ್ಲಿ ಫೋಟೋಸ್ ತುಂಬ ಚೆನ್ನಾಗಿ ಬರುತ್ತೆ. ಈ ದೇವಸ್ಥಾನವು ಶ್ರೀ ನಂದೀಶ್ವರ ಸ್ವಾಮಿಗೆ ಅರ್ಪಣೆಯಾಗಿದೆ. ಈ ದೇವಸ್ಥಾನದ ಮೂಲ ಹೆಸರು ಯೋಗ ನಂದೀಶ್ವರ ಸ್ವಾಮಿ ದೇವಸ್ಥಾನ. ತುಂಬ ಹಳೆಯ ಕಾಲದ ದೇವಸ್ಥಾನ. ಇಲ್ಲಿ ದೇವಸ್ಥಾನ ಒಳಗಡೆ ಫೋಟೋ ವಿಡಿಯೋ ಏನು ತೆಗಿಯಕ್ಕೆ ಬಿಟ್ಟಿಲ್ಲ, ಯಾವುದು ತೆಗಿಯೋ ಹಾಗಿಲ್ಲ ಅಂತ ಸ್ವಾಮೀಜಿ ಹೇಳಿದ್ರು. ಮೈನ್ ಎಂಟ್ರೆನ್ಸು ದೇವಸ್ಥಾನಕ್ಕಿದೆ. ಇದು ತುಂಬ ಪ್ರಾಚೀನ ಹಾಗೂ ಪುರಾತನವಾದ ದೇವಾಲಯ. ಗೈಸ್, ನಂದೀಶ್ವರ ಸ್ವಾಮಿ ದರ್ಶನ ಮಾಡ್ಕೊಂಡು ದೇವಸ್ಥಾನ ಹಿಂದ್ಗಡೆ ಜನ ಬರ್ತಾ ಇದ್ದಾರೆ ನೋಡಿ. ಈ ಕಿಂಡಿಯಿಂದ ಬಂದರೆ ಇಲ್ಲಿ ಕೂಡ ಪುಷ್ಕರಣಿ ಇದೆ. ಇದು ಕೂಡ ತುಂಬ ಹಳೆಯ ಕಾಲದಂಥ ಪುಷ್ಕರಣಿ. ಇಲ್ಲಿ ಕೂಡ ಯಾವುದೇ ಕಾರಣಕ್ಕೂ ನೀರು ಖಾಲಿ ಆಗಲ್ಲ, ಯಾವಾಗಲೂ ನೀರು ಇದ್ದೇ ಇರುತ್ತೆ. ಗೈಸ್, ಪುಷ್ಕರಣಿ ನೋಡಿ ನೋಡಿ ಇದೇ ಮೈನು Nandi Hills ಅಲ್ಲಿ ಇರೋ ಅಂತ ವ್ಯೂ ಪಾಯಿಂಟ್ ನೋಡೋಕ್ಕೆ ಜನ ಬರ್ತಾರೆ. ಸನ್ರೈಸು ಸನ್ಸೆಟ್ ಕೂಡ ನೋಡ್ಬೋದು. ಸೊ ಇಲ್ಲಿಂದ ನಾವು ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಮತ್ತು.
ಗೈಸ್, ಇಲ್ಲಿ ಆರ್ನೂರು ವರ್ಷದ ಆಂಜನೇಯ ಸ್ವಾಮಿ ದೇವಸ್ಥಾನವಿದೆ.
ವ್ಯೂ ಪಾಯಿಂಟು ನೋಡಬೇಕಂದ್ರೆ ನೋಡಿ, ಈ ಗ್ಲಾಸ್ ಬ್ರಿಡ್ಜ್ ಮೇಲೆ ಹೋಗ್ಬೇಕು. ಸೊ ಅಲ್ಲಿಂದ ಹೋದ್ಮೇಲೆ ಈ ಕಡೆ ಇರೋ ವ್ಯೂ ಪಾಯಿಂಟ್ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ.
ಈ ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ ನೋಡಿ. ಕೋತಿಗಳೆಲ್ಲ ಇದ್ದಾವೆ, ತುಂಬಾ ಹುಷಾರು. ತಿಂಡಿ ಯಾರು ತಗೊಂಬರ್ಬೇಡಿ, ತಗೊಂಬಂದ ತಕ್ಷಣ ಬಿಡಲ್ಲ. ತಂದ್ರೇನು ಕಾಣಿಸ್ದೇ ಇರೋ ಥರ ಇಟ್ಕೊಳ್ಳಿ, ಅಟ್ಯಾಕ್ ಮಾಡಿದ್ರೆ ಅಷ್ಟೇ ಮುಗ್ದೋಯ್ತು. ಇಲ್ಲಿಂದ ಸನ್ರೈಸು ವ್ಯೂ ನೋಡ್ಬೋದು, ಬನ್ನಿ ತೋರಿಸ್ತೀನಿ. ಇಲ್ಲಿಂದ ನೋಡಿ ಬ್ಯೂಟಿಫುಲ್ ಆಗಿ ಸನ್ರೈಸು ಕಾಣಿಸುತ್ತೆ. ಸೊ ನಮ್ಮದು ಆಲ್ರೆಡಿ ಲೇಟ್ ಆಗೋಯ್ತು ಬ್ಯಾಂಗ್ಳೂರಿಂದ ಬರೋಷ್ಟರಲ್ಲಿ, ಸೆವೆಂಟಿ ಕಿಲೋಮೀಟ್ರ್ ಇರೋದ್ರಿಂದ ಹಾಗಾಗಿ ನೋಡೋಕ್ಕಾಗಿಲ್ಲ. ಆನ್ the ವೇನೇ ಸನ್ರೈಸ್ ನೋಡಿಬಿಟ್ವಿ. ಸೊ ಹಾಗೆ ಒಂದು ವೀಡಿಯೋ ಮಾಡ್ಕೊಂಡು ಬ್ಲಾಗ್ ಮಾಡ್ಕೊಂಡು ಹೋಗೋಣ ಅಂತ. ನೋಡಿ ಬ್ಯೂಟಿಫುಲ್ ಆಗಿರೋವಂಥ ವ್ಯೂ ಪಾಯಿಂಟು, ಸಣ್ಣ ಸಣ್ಣ ಹಳ್ಳಿ ಊರುಗಳೆಲ್ಲ ಕಾಣಿಸುತ್ತೆ. ಇದನ್ನೆಲ್ಲ ನೋಡ್ಕೊಂಡು ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೊರಟ್ವಿ. ಸುಲ್ತಾನ್ ಪೇಟೆ ಇದೆ. ಸೊ ಅಲ್ಲಿ ಎಡಭಾಗದಲ್ಲಿ ಇರುವಂತಹ ಮೆಟ್ಲುಗಳನ್ನ ಇಳ್ಕೊಂಬಂದ್ರೆ ಅಲ್ಲೇ ಇರುವಂತಹ ನಂದಿ ಬೆಟ್ಟದಲ್ಲಿ ಎಪ್ಪತ್ತು ಅಡಿ ಎತ್ತರದ ಗುಹೆ ಒಳಗಡೆ ಇರುವಂತಹ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ನಾನು ನಿಮಗೆ ತೋರಿಸ್ತಾ ಇರೋದು. ಈ ದೇವಸ್ಥಾನಕ್ಕೆ ಅದರದೇ ಆದ ಪ್ರಾವಿತ್ಯತೆ ಹಾಗೂ ಚರಿತ್ರೆ ಕೂಡ ಇದೆ. ದೇವಸ್ಥಾನದ ಬಾಗಿಲು ದಕ್ಷಿಣ ಭಾಗಕ್ಕೆ ಮುಖ ಮಾಡಿದೆ ಹಾಗೂ ಈ ದೇವಸ್ಥಾನವನ್ನು ಹನ್ನೊಂದನೇ ಶತಮಾನದಲ್ಲಿ ಹೊಯ್ಸಳರು ನಿರ್ಮಾಣ ಮಾಡಿದ್ದಾರೆ. ಗೈಸ್, ಇದೊಂದು ಶಾರ್ಟ್ ಇನ್ಫಾರ್ಮೇಷನು. ಹಾಗೆ ಈ ಥರ ಬ್ಯೂಟಿಫುಲ್ ಆಗಿರೋ ವ್ಯೂ ಪಾಯಿಂಟ್ ಕೂಡ ಎಲ್ಲ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ಪ್ರತಿ ಮಂಗಳವಾರ ಅನ್ನ ದಾಸೋಹ ಕೂಡ ಇರುತ್ತೆ. ಈ ದೇವಸ್ಥಾನ ಎಡಭಾಗದಲ್ಲಿ ಒಂದು ಶಾಸನವಿದೆ. ಆ ಶಾಸನದಲ್ಲಿ ಸುಮಾರು ಸಾವಿರದ ಮುನ್ನೂರ ತೊಂಬತ್ತು ಏಳನೇ ಇಸವಿ ಪ್ರಕಾರ ಕನ್ನಪ್ಪ ರಾಯನ ಮಗ ಶ್ರೀ ದೇವಯ್ಯ ದೇವಾಲಯದ ಪ್ರವೇಶ ಅಂದರೆ ದೇವಾಲಯ ಎಂಟ್ರಿಗೆ ಅಂದರೆ ಬಾಗಿಲನ್ನು ಇವರು ದಾನ ಮಾಡಿದ್ದಾರೆ. ಹಾಗೂ ಇಲ್ಲಿ ಪ್ರತಿನಿತ್ಯ ಹಾಗೂ ಮಂಗಳವಾರ ವಿಶೇಷ ಪೂಜೆ ಇರುತ್ತದೆ ಹಾಗೂ ಅನ್ನ ದಾಸೋಹ ಕೂಡ ಇರುತ್ತದೆ ಎಂದು ಇಲ್ಲಿರುವಂಥ ಶಾಸನದಲ್ಲಿ ಉಲ್ಲೇಖ ಮಾಡಲಾಗಿದೆ.
ವೀರಭದ್ರೇಶ್ವರ ಸ್ವಾಮಿ ದರ್ಶನ ಮಾಡ್ಕೊಂಡು ಪಾರ್ಕಿಂಗ್ ಹತ್ರ ಹೋಗುವಾಗ ಅಮೃತ ಸರೋವರ ಪುಷ್ಕರಣಿ ಕಾಣಿಸುತ್ತೆ. ಈ ಪುಷ್ಕರಣಿಯನ್ನು ಚೋಳರ ಆಳ್ವಿಕೆಯಲ್ಲಿ ನಿರ್ಮಾಣ ಮಾಡಲಾಗಿದೆ ಹಾಗೂ ಈ ಪುಷ್ಕರಣಿಯಲ್ಲಿ ಕಲ್ಲಿನಿಂದ ಕೆತ್ತಲಾಗಿರುವಂತಹ ಮೂವತ್ತೆರಡು ಮೆಟ್ಲುಗಳು ಕೂಡ ಇದ್ದಾವೆ. ಫ್ರೆಂಡ್ಸ್, ಈ ಕಲ್ಯಾಣಿ ವಿಶೇಷ ಏನಂದ್ರೆ ನೀರು ಕಮ್ಮಿ ಆದಂಗೆಲ್ಲ ಕಲ್ಯಾಣಿ ಒಳಗಡೆ ಇರುವಂತಹ ದೇವಸ್ಥಾನ ಕಾಣಿಸುತ್ತೆ. ಸೊ ಗೈಸ್, ನೋಡಿದ್ರಲ್ಲ Nandi Hills ಏನೇನು ಸ್ಪಾಟು, ಏನೇನು ಪ್ಲೇಸ್ ಇದೆ, ಏನೇನು ಪ್ಲೇಸ್ಗಳೆಲ್ಲ ನೋಡ್ಬೋದು ಅಂತ. ಸೊ ಹೀಗೆ Kiran adventure race YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Tata, bye bye everyone.